ಈ ಸೀರಿಯಲ್ ಸೆಟ್ಟಲ್ಲಿ ನಿಂಗೆ ಯಾರು ತುಂಬ ಫೇವ್ರೆಟು? ಅಲ್ಲಿ ಹೋದ ತಕ್ಷಣ ಯಾರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀಯಾ?
ಸುಮಿತ್ರಮ್ಮನ ಜೊತೆ.
ಯಾಕೆ?
ಯಾಕೆಂದರೆ ಅವರು ನನಗೆ ಆಟ ಆಡಿಸ್ತಾರೆ, ಆಮೇಲೆ ಓದೋದ್ರ ಬಗ್ಗೆ ಹೇಳ್ಕೊಡ್ತಾರೆ, ಗೇಮ್ಸ್ ಇರುತ್ತಲ್ಲ.
ಏನು ಗೇಮ್ಸು?
ಈಗ ಏನಪ್ಪ, ನೇಮ್ ಪ್ಲೇಸ್ ಆ್ಯನಿಮಲ್ ಥಿಂಗ್ಸ್, ಅಲ್ಲಿ ಒಂದು ನೇಮ್ ಕೊಡ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ನಾನು ಒಂದು ನೇಮ್ ಹೇಳ್ತೀನಿ, ಅದ್ರಲ್ಲಿ ಲಾಸ್ಟ್ ಲೆಟರ್ ಬರುತ್ತಲ್ಲ, ಅದರಿಂದ ಒಂದು ಕಂಟ್ರಿ ಹೆಸ್ರು ಹೇಳ್ತೀನಿ ಅಥವಾ ಊರ ಹೆಸ್ರು ಹೇಳ್ತೀನಿ.
ಹ್ಞೂ ಹ್ಞೂ
ಅದ್ರ ಲಾ ಅದ್ರ ಲಾಸ್ಟ್ ಲೆಟರ್ ಬಂದಮೇಲೆ ಆ್ಯನಿಮಲ್ ಹೇಳ್ತೀನಿ, ಅದ್ರ ಲಾಸ್ಟ್ ಲೆಟರ್ ಬಂದಮೇಲೆ ಥಿಂಗ್ಸ್ ಹೆಸರು ಹೇಳ್ತೀನಿ.
ಹ್ಞೂ ಹ್ಞೂ ಈ ಡೈಲಾಗ್ ಎಲ್ಲ ಹೆಂಗೆ ನೀನು ಪ್ರಾಕ್ಟೀಸ್ ಮಾಡೋದು? ನಿಂಗೆ ಪೇಪರ್ ಮೊದಲೇ ಕೊಡ್ತಾರಾ ಅಥವಾ ಆಮೇಲೆ ಹೆಂಗೆ?
ಕೆಲವೊಂದು ಸಲ ಪೇಪರ್ ಓದಿರಲ್ಲ, ಓದ್ತೀನಿ.
ಹ್ಞೂ
ಅಪ್ಪ ಅಮ್ಮ ಏನಪ್ಪ ಎಕ್ಸ್ಪ್ಲೈನ್ ಮಾಡ್ತಾರೆ ಏನಿರುತ್ತೆ.
ಹ್ಞೂ ಯಾರಪ್ಪ ಅಮ್ಮ?
ಆ
ಯಾರು ಎಕ್ಸ್ಪ್ಲೇನ್ ಮಾಡ್ತಾರೆ?
ಅಮ್ಮ ಮತ್ತು ಅಪ್ಪ.
ಅಪ್ಪ ಅಮ್ಮ ಶೂಟಿಂಗ್ ಸೆಟ್ಟಿಗೆ ಬರ್ತಾರಾ?
ಹ್ಞೂ,
ಹೌದಡ್ಡಿ, ನೀನು ಯಾವಾಗಲೂ ಇದ್ದಾಗೆಲ್ಲ ಬರ್ತಾರಾ?
ಕೆಲವೊಂದು ಸಲ ಅಪ್ಪಂಗೆ ಸ್ಕೂಲಲ್ಲಿ ಬ್ಯುಸಿ ಇರುತ್ತಲ್ಲ, ಅವಾಗ ಒಂಚೂರು ಆಚೆ ಹೋಗಿರ್ತಾರೆ, ನನಗೆ ನಾನೇ ನೋಡ್ಕೋತೀನಿ.
ಹ್ಞೂ
ಅಲ್ಲಿ ಕಾಸ್ಟ್ಯೂಮ್ ಹೇಳ್ತಾರಲ್ಲ, ಫ್ರೆಶ್ ಅಂದರೆ ಫ್ರೆಶ್ ಮೊದಲೇ ರಿಪೀಟ್ ಮಾಡಿರೋದು ಹಾಕೋತೀನಿ, ಕಂಟಿನ್ಯೂಟಿ ಅಂದರೆ ಫೋಟೋ ತೋರಿಸ್ತಾರೆ ಹಾಕೋತೀನಿ.
ಹ್ಞೂ ಹ್ಞೂ
ಸ್ಕ್ರಿಪ್ಟ್ ಎಲ್ಲ ಡೈರೆಕ್ಟರ್ ಸರ್ ಹೇಳ್ಕೊಡ್ತಾರೆ ಚೆನ್ನಾಗಿ.
ಹಾಂ, ಅಲ್ಲ ಈಗ ತನ್ ಅಪ್ಪ ಅಮ್ಮ ಬಂದಿಲ್ಲ ಅಥವಾ ಯಾರು ಇಲ್ಲ ಅಂದರೆ ಸೆಟ್ಟಲ್ಲಿ ನೀನೇ ಡ್ರೆಸ್ ಚೇಂಜ್ ಮಾಡಿಕೊಂಡು ನೀನೇ ರೆಡಿ ಆಗ್ತೀಯಾ?
ಹ್ಞೂ,
ಓ, ಯಾರು ಮತ್ತೆ ಅಲ್ಲಿ ಸೆಟ್ಟಲ್ಲಿ ಯಾರು ಹೆಲ್ಪ್ ಮಾಡ್ತಾರೆ ನಿಂಗೆ?
ಅಲ್ಲಿ ಎಷ್ಟಲಿಕ ಎಷ್ಟಲಿಸ್ತಕ್ಕ ಹೆಲ್ಪ್ ಮಾಡ್ತಾರೆ, ಆಮೇಲೆ ಸುಮಿತ್ರಾ ಮಮ್ಮನೂ ಹೆಲ್ಪ್ ಮಾಡ್ತಾರೆ, ಎಲ್ಲರೂ ಹೆಲ್ಪ್ ಮಾಡ್ತಾರೆ.
ಹ್ಞೂ ಓಕೆ, ಸೊ ಈಗ ನಿಂಗೆ ಖುಷಿ ಅನ್ಸುತ್ತಾ ಸ್ಕೂಲ್ ಸ್ಕೂಲಿಗೂ ಹೋಗೋದು, ಸೀರಿಯಲ್ಲು ಮಾಡೋದು ಖುಷಿ ಅನ್ಸುತ್ತಾ? ಅಯ್ಯೋ ಏನಿದು ಅಂತ ಅನ್ಸುತ್ತಾ? ಬೇಜಾರಾಗುತ್ತಾ ಎರಡೆರಡು ಕಡೆ ಮಾಡಿ?
ತುಂಬ ಇಷ್ಟ ಆಗುತ್ತೆ.
ಯಾಕೆ ಅಂತ ಸ್ಕ್ರೀನ್ ಮೇಲೆ ನೋಡಿದಾಗ ಖುಷಿನಾ?
ಹ್ಞೂ,
ನೀನು ನಿನ್ನ ಫ್ರೆಂಡ್ಸ್ ಎಲ್ಲ ಮತ್ತೆ ಸ್ಕೂಲಲ್ಲಿ ಈ ಸೀರಿಯಲ್ ಸ್ಟಾರ್ಟ್ ಆದಮೇಲೆ ಏನಂತಾರೆ ನಿಂಗೆ? ಏನು ಹೇಳ್ತಾರೆ?
ಈಗ ದೀಪು ದೀಪು ಅಂತಿದ್ದಾರೆ.
ಹ್ಞೂ
ದೀಪು ನೀನು ತುಂಬ ಚೆನ್ನಾಗಿ ಮಾಡ್ತೀಯಾ, ನೀನು ನಿನ್ನ ಸಿದ್ದು ಫ್ರೆಂಡ್ ಇದ್ದಾರಲ್ಲ, ಅವ್ರ ಜೊತೆ ನೀನು ಸೈಕಲಲ್ಲಿ ಹೋದಾಗ ತುಂಬ ಚೆನ್ನಾಗಿದೆ ಆ ಸೀನ್ ಅಂತ ಸಪೋರ್ಟ್ ಮಾಡ್ತಾರೆ ನನಗೂ.
ಹ್ಞೂ ಹ್ಞೂ ಓಕೆ, ಸೀರಿಯಲಲ್ಲಿ ನಿಂದು ಫೇವ್ರೆಟ್ ಡೈಲಾಗ್ ಯಾವುದು? ಅಂದರೆ ಇದುವರೆಗೂ ಹೇಳಿರೋದ್ರಲ್ಲಿ ಯಾವುದಾದ್ರೂ ನೆನಪಿರೋದು ಹೇಳೋದಾದ್ರೆ?
ಕಿತ್ತೂರಾಣಿ ಚೆನ್ನಮ್ಮ ಅದು ಡೈಲಾಗ್ ನೆನಪಿಲ್ಲ, ತುಂಬ ದಪ್ಪರು ಒಂದು ಹ್ಞೂ ಎರಡು ಪೇಜ್ ಇರೋದು,
ಹ್ಞೂ ಹೇಳು. ಉದ್ದ ಇದೆಯಾ? ಶಾರ್ಟ್ ಆಗಿರೋದು ಯಾವುದಾದ್ರೂ ಒಂದು ಹೇಳು.
ಶಾರ್ಟ್ ಆಗಿರೋದು.
ಎರಡು ಪೇಜು ನೆನ್ಪಿಟ್ಕೊಂಡ್ಯಾ?
ಹಾಂ, ಡೈರೆಕ್ಟರ್ ಸರ್ ಹಂಗೆ ಒಂದೇ ಒಂದು ಡೈಲಾಗ್ ಮಾತ್ರ ಒಂದು ಕಂಟಿನ್ಯೂಸ್ ಆಗಿ ಹೇಳಿದ್ದೀನಿ, ಇನ್ನು ಮಿಕ್ಕಿದ್ದೆಲ್ಲ ಕಟ್ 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 ಮಾಡಿಲ್ಲ, ಹಂಗೆ ಎಕ್ಸ್ಪ್ರೆಷನ್ ನಂತರನೇ ಡೈರೆಕ್ಟರ್ ಸರ್ ಹೇಳ್ತಾ ಇರ್ತಾರೆ,
ಹ್ಞೂ
ನೀನೀಗ ಹಂಗೆ ಈಗ ಒಂದು ಡೈಲಾಗ್ ಇರುತ್ತೆ, ಸಿದ್ದು ಫ್ರೆಂಡ್ ನೀನು ತುಂಬ ಚೆನ್ನಾಗಿ ಮಾಡ್ತೀಯ ಅಂತ ಸಿದ್ದು ಫ್ರೆಂಡ್ಗೆ ಒಂದು ದೊಡ್ಡ ಡೈಲಾಗ್ ಹೇಳ್ಬೇಕು.
ಹ್ಞೂ
ಅಲ್ಲಿ ಅದನ್ನ ಕ್ಲೋಸಲ್ಲಿ ತಗೋತಾರೆ. ಕ್ಲೋಸಲ್ಲಿ ತಗೊಂಡಾಗ ಅವ್ರು ಹೇಳ್ತಾ ಇರ್ತಾರೆ, ನಾನು ಅದನ್ನ ರಿಪೀಟ್ ಮಾಡಬೇಕು.
ಈಸಿನಾ?
ಈಸಿ.
ಅದು ಹೆಂಗೆ ಅಷ್ಟೊಂದು ಈಸಿಯಾಗಿ ಕಲ್ತ್ಕೊಂಡ್ಬಿಡ್ತೀಯ ನೀನು?
ಅದಕ್ಕಿಂತ ಮುಂಚೆ ಅಪ್ಪ ಅಮ್ಮ ಹೇಳ್ಕೊಟ್ಟಿರ್ತಾರೆ.
ಓ, ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದಕ್ಕೆ ಅದು ಇನ್ನೂ ಈಸಿ ಆಗುತ್ತೆ.
ಹ್ಞೂ ಅಪ್ಪ ಅಮ್ಮ ಹೇಳ್ಕೊಟ್ಟಿಲ್ಲ ಅಂದರೆ ಈಸಿ ಆಗುತ್ತೆ, ಬಟ್ ಅಪ್ಪ ಅಮ್ಮ ಹೇಳ್ಕೊಟ್ಟಾಗ ತುಂಬ ಈಸಿ ಆಗುತ್ತೆ.
ಓಕೆ. ಹ್ಞೂ.